ರಾವತ್ತು ರದ್ದಾಯಿತು, ಕೊಂಬನ್ ದೀರ್ಘ ರಾವತ್ತು ರದ್ದಾಯಿತು, ಕೊಂಬನ್ ದೀರ್ಘ ಕೊಂಬಾಯಿತು. ಹೊಟ್ಟೆ ಸೀಳಿ ದಾವತ್ತು ದಾನ ಕಚ್ಕೊಂತು. ಶೂದ್ರ ಹೋಗಿ ಈಗ ಶುದ್ಧ ಆಗಿದೆ. ಶುದ್ಧ ಸಮುದಾಯಕ್ಕೆ ನನ್ನ ಹೃದಯಪೂರ್ವಕ ವಂದನೆಗಳು. ನಮ್ಮ ಮೀಸೆಯನ್ನ ನಾವೇ ತಿರುಗಿಕೊಳ್ಬೇಕು, ಬೇರೆ ಯಾರು ಬಂದು ನಮ್ಮ ಮೀಸೆ ತಿರುಗುತ್ತಾರೆ? ನಮ್ಮ ಬದುಕನ್ನ ನಾವೇ ಶುದ್ಧ ಮಾಡಿಕೊಳ್ಬೇಕು, ನಮಗೆ ನಾವೇ ಹೆಚ್ಚು ಅಂತ ಹೇಳ್ಕೊಳ್ಬೇಕು. ಅಂಥ ಪರ್ವಕಾಲದಲ್ಲಿ ನಾವೆಲ್ಲ ಇದ್ದೀವಿ. ಇವತ್ತು ತುಂಬಿದ ಸಭೆ ನೋಡೋಕ್ಕೆ ನನಗೆ ಹೃದಯ ತುಂಬಿ ಬರ್ತಾ ಇದೆ. ಇವತ್ತು ನನ್ನ ಈ ಸಾಮಾಜಿಕ ಜೀವನದ ಹೊಸ ಹೆಜ್ಜೆಯ ಪ್ರಾರಂಭದ ದಿನ ಇವತ್ತು. ಸಂಗೀತ ನನ್ನ ಶಕ್ತಿ, ಸಂಗೀತ ನನ್ನ ಶಕ್ತಿ, ಸಿನಿಮಾ ನಮ್ಮ ಬದುಕು. ಸಂಗೀತ ಯಾರನ್ನು ಬೇಕಾದ್ರೂ ಮುಟ್ಟುತ್ತೆ, ಸಿನಿಮಾ ಏನನ್ನು ಬೇಕಾದ್ರೂ ಹೇಳುತ್ತೆ. ಇವೆರಡು ಅಸ್ತ್ರಗಳು ನನ್ನ ಕೈಲಿದೆ. ಅದು ಕೊಟ್ಟ ಶಕ್ತಿಯಿಂದ ಇವತ್ತು ಸಂವಿಧಾನವನ್ನು ಓದುವ, ಅದನ್ನು ಹಾಡಿನಲ್ಲಿ ಹಾಡುವ ಶಕ್ತಿಯನ್ನ ಆ ಸಂಗೀತ ಮತ್ತು ಸಿನಿಮಾ ನನಗೆ ಕೊಟ್ಟಿದೆ. ಯಾಕೆ ಆ ಸಂವಿಧಾನದ ಪೀಠಿಕೆ ಅಷ್ಟು ತಾಳಬದ್ಧವಾಗಿದೆ ಎಂದರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅದ್ಭುತವಾದ ವಯಲಿನ್ ವಾದಕರು ಮತ್ತು ಅದ್ಭುತವಾದ ಕಲಾಕಾರರು, ಕುಂಚದಲ್ಲಿ ಕಲೆಯನ್ನು ಬಿಡಿಸತಕ್ಕಂಥ ಕಲಾಕಾರರು. ಅದಕ್ಕೂ ಮುಖ್ಯವಾಗಿ ಅವರು ಹಸ್ತ ಸಾಮುದ್ರಿಕ ಪ್ರವೀಣರು. ಇಷ್ಟೆಲ್ಲ ಇದ್ರೂ ಅವರು ತಮ್ಮ ಎರಡು ಕೈಗಳಿಗೆ ಸಂಗೀತದಲ್ಲಿ ವಯಲಿನ್ಗೆ ಕೆಲಸ ಕೊಡದ ಅಥವಾ ಕುಂಚದಲ್ಲಿ ಬ್ರಷ್ ಮುಖಾಂತರ ಕೈ ಕೆಲಸ ಕೊಡದ ಅಂತ ಜಿಜ್ಞಾಸೆ ಇದ್ದಾಗ ಅವ್ರ ಹೃದಯ ಮತ್ತು ಅವ್ರ ಬದುಕು ಹೇಳಿದ್ದು, ನೀನು ಪೆನ್ನಿಗೆ ಮಾತ್ರ ಈ ಕೈಯನ್ನು ಇಟ್ಕೋ, ವಯಲಿನ್ ಇರಲಿ, ಬ್ರಷ್ ಆ ಕಡೆ ಇರಲಿ ಅಂತ. ಹಾಗಾಗಿ ಅವರು ತಮ್ಮೊಳಗಿದ್ದ ಆ ಲಯವನ್ನ ಇಡೀ ಸಂವಿಧಾನದ ಪೂರ್ತಿ ಲಯದಲ್ಲಿ ತಂದಿದ್ದಾರೆ, ಒಂದು ಲಯಕ್ಕೆ ತಂದಿದ್ದಾರೆ. ಅಸಮಾನತೆಯಿಂದ ನರಳುತ್ತಾ ಇದ್ದಂಥ ಈ ದೇಶದ ಅವ್ಯವಸ್ಥೆಯ ಸಮಾಜಕ್ಕೆ ಒಂದು ಲಯವನ್ನು ಕೊಡೋದಕ್ಕೆ ಅವರು ಲಯಬದ್ಧವಾಗಿ ಸಂವಿಧಾನವನ್ನು ರಚಿಸ್ತಾ ಹೋದ್ರು. ಅದಕ್ಕೆ ಆ ಪ್ರಿಯಾಂಬಲ್ನ ಯಾವ ತಾಳಕ್ಕೆ ಹಾಡಿದ್ರು ಅದು ಕರೆಕ್ಟಾಗಿ ಕೂತ್ಕೋತಾ ಇದೆ. ಆದ್ದರಿಂದ ಅಂಬೇಡ್ಕರ್ ಸಾಹೇಬರು ಒಂದು ಲಯವನ್ನ ಈ ದೇಶಕ್ಕೆ ಕೊಟ್ಟಿದ್ದಾರೆ. ಆ ಲಯದಲ್ಲಿ ನಾವೆಲ್ಲ ಇವತ್ತು ಬಂದಿದ್ದೀವಿ. ನಾವು ಇವತ್ತು ಮಾವಳಿ ಶಂಕರಣ್ಣ ಅವ್ರ ಹುಟ್ಟುಹಬ್ಬ ಅಂತೆ, ನನಗೆ ಗೊತ್ತಿರಲಿಲ್ಲ, ಬಹಳ ಖುಷಿ ಆಯ್ತು ರೀ.
Happy birthday to you dear. ನೀವು ಬಂದಿದೆ ಆ ಕಾಯಿಲೆ ನನ್ನ ಸಣ್ಣ ಅಳುಕು, ಅದಕ್ಕೆ ಆ ಅಳುಕು ಬಿಡೋದಕ್ಕೆ ನಾವು ಇವತ್ತೆಲ್ಲ ಸೇರಿದ್ದೀವಿ. ಏನ್ ಅಳುಕು ನಮ್ಗೆ? ಏನ್ ಅಳುಕು? ನಮ್ಮ ಎದುರಿಗಿದೆ ಬೆಳಕು, ನಮ್ಗೆ ಯಾಕೆ ಅಳುಕು? ಇವರು ನನ್ನ ಅಣ್ಣ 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 ಅಂತಾರೆ. ನಿಮ್ಗೆ ಗೊತ್ತಾ ಆ ಅಣ್ಣ ಅಣ್ಣನಲ್ಲಿ ಏನಿದೆ ಅಂತ? ಬಾಬಾ ಸಾಹೇಬರು ಪಾಲಿ ಭಾಷೆಯ ಒಂದು ವ್ಯಾಕರಣದ ಪುಸ್ತಕ ಬರೆದಿದ್ದಾರೆ. ಪಾಲಿ ಭಾಷೆಯಲ್ಲಿ ಅಣ್ಣ ಅಣ್ಣ ಅಂದ್ರೆ ಅನ್ಯೋನ್ಯ ಅಂತ. ಅಣ್ಣ ಅಣ್ಣ ಅಂದ್ರೆ ಅನ್ಯೋನ್ಯ ಅಂತ. ನಾವು ನೀವು ಅನ್ಯೋನ್ಯವಾಗಿದ್ದೀವಿ. ರಕ್ಷಿತೋ ರಕ್ಷತ ಸಂವಿಧಾನ, ಇದು ಪಾಲಿ ಭಾಷೆಯಲ್ಲಿ ಬಾಬಾ ಸಾಹೇಬರು ನಮಗೆ ಕೊಟ್ಟಿರುವ ಒಂದು ವಾಕ್ಯ. ರಕ್ಷಿತೋ ರಕ್ಷತ ಸಂವಿಧಾನ ಅಂದ್ರೆ ಸಂಸ್ಕೃತದಲ್ಲಿ ಹೇಳ್ತಾರೆ ಧರ್ಮೋ ರಕ್ಷತಿ ರಕ್ಷಿತ ಅಂತ. ಇದು ಅದೇ, ಸಂವಿಧಾನವನ್ನು ನಾವು ರಕ್ಷಿಸಿದ್ರೆ ಸಂವಿಧಾನ ನಮ್ಮನ್ನು ರಕ್ಷಿಸುತ್ತೆ. ಇವತ್ತಿಂದ ಅಭ್ಯಾಸ ಮಾಡಿ ಸಭೆಗಳಲ್ಲಿ ಹೇಳಿ, ರಕ್ಷಿತೋ ರಕ್ಷತ ಸಂವಿಧಾನ. 1, 2, 3, 4. ರಕ್ಷಿತೋ ರಕ್ಷತ ಸಂವಿಧಾನ. ಕರೆದೇ ಕರೀತಾರೆ, ನಾನು ಹೋಗ್ಲೇಬೇಕು ಅಂತ ಕಡೆಗೂ ಕರೆದು ಬಂದೆ. ಅವ್ರ ಕಡೆಗೆ ಮುಂಚೆ ನನ್ನ ಮನಸ್ಸು ಹೇಳ್ತಿತ್ತು, ಏನಾದ್ರು ಹೋಗಿ ಒಳ್ಳೆ ಮಾತಾಡ. ನಮಗೆ ಡಿಎಸ್ಎಸ್ ಒಂದು ದೊಡ್ಡ ಸಂಘಟನೆ, ದೊಡ್ಡ ಸಂಘಟನೆ. ಫುಲೆ, ಸಾವಿತ್ರಿಬಾಯಿ, ಶಾಹು ಮಹಾರಾಜ್, ಹೀಗೆ ದೊಡ್ಡ ಒಂದು ಪರಂಪರೆ ಇಂತಹ ಸಂಘಟನೆಗಳ ಹಿಂದೆ ಇದೆ. ಅದನ್ನ ಬಿ ಕೃಷ್ಣಪ್ಪನವರು ಇಡೀ ಜೀವನವನ್ನ ಅದಕ್ಕೆ ತ್ಯಾಗವಾಗಿಟ್ಟು ಮುಡುಪಾಗಿಟ್ಟು ನಮಗೆ ಡಿಎಸ್ಎಸ್ ಅಂತ ಕಟ್ಟಿಕೊಟ್ಟಿದ್ದಾರೆ. ಎಲ್ಲಿ ಚೆದಲು ಹೋಗದ ಹಾಗೆ ನಮ್ಮ ಭೀಮ ಕಲಿಗಳು ಎಲ್ಲೂ ಚೆದಲು ಹೋಗದ ಹಾಗೆ ಆ ನೆರಳಲ್ಲಿ ಬರಲಿ ಅಂತ ಅವರು ಅದನ್ನ ಕಟ್ಟಿ ಇಲ್ಲಿವರೆಗೂ ನಡ್ಕೊಂಡ್ಬರೋ ಹಾಗೆ ಮಾಡಿದ್ದಾರೆ. ಅವರು ಶ್ರೀಮಂತರು ಕೂಡ ಇಲ್ಲಿದ್ದಾರೆ, ಅವರ ತ್ಯಾಗ ಕೂಡ ಅದರಲ್ಲಿ ಜಾಸ್ತಿ ಇದೆ. ಆ ಸಂಘಟನೆ ಇವತ್ತು ಇಲ್ಲಿ ಸೇರಿ ನೋಡಿದ್ರೆ ಖುಷಿ ಆಗುತ್ತೆ. ದೇವರು ಮಹಾದೇವರ ಪುಸ್ತಕ ನಿನ್ನೆಯಿಂದ ಓದ್ತಾ ಇದ್ದೆ. ನೀವು ಮಾಡಿರೋ ಸಂದರ್ಶನ, ಅವ್ರಿಗೆ ಹೇಳಿರೋ ಉತ್ತರ ಎಲ್ಲ ಬಹುಕ್ಲಬೇಕು. ನಮ್ಮ ನಡುವಿನಲ್ಲಿ ಭೀಮ ಪರಿವಾರಕ್ಕೆ ಅಂತ ಹುಟ್ಟಿರುವ ಕುವೆಂಪುವಿನ ಇನ್ನೊಂದು ಮುಖವೇ ನಮ್ಮ ದೇವರು ಮಹಾದೇವರು. ಇನ್ನೊಂದು ಮುಖ ಅದು.
ಕುವೆಂಪು ಅವರು ನೇರವಾಗಿ ರಾಜಕೀಯ ಸಂಘಟನೆಗಳಿಗೆ ಅಲ್ಲೆಲ್ಲ ಬರಲಿಲ್ಲ. ಅವರು ತಮ್ಮ ತತ್ವದಿಂದಲೇ ಇಡೀ ನಾಡನ್ನು ಕಟ್ಟರು. ದೇವಗುರು ಅವರಿಗೆ ದೊಡ್ಡ ಸವಾಲು. ಅವರು ಮಹಾಪ್ರತಿಭಾವಂತರು, ಮಹಾಪ್ರತಿಭಾವಂತರು, ತಾಯಿ ಕರುಳಿನ ಕವಿ, ತಾಯಿ ಕರುಳಿನ ಕವಿ. ಅವರಿಗೆ ಎರಡು ಹೊಣೆ. ಏನ್ ಮಾಡ್ತೀರಿ? ಈ ಕಡೆ ಸಂಘಟನೆ, ರಾಜಕೀಯದ ನಿಲುವುಗಳು, ಸಿದ್ಧಾಂತಗಳು ಅದನ್ನೆಲ್ಲ ಮಾಡಬೇಕಾದ್ರೆ ಅದರ ಮಧ್ಯೆ ಅವರ ಪ್ರತಿಭೆ ಈ ಭಾಗವಾಗಿದೆ. ಅವರಿದ್ದು ನಮಗೆ ಎಲ್ಲವನ್ನ ಕೊಟ್ಟಿದ್ದಾರೆ. ಆ ಪುಸ್ತಕದಲ್ಲಿ ಒಂದು ಲೇಖನದಲ್ಲಿ ನಾವೆಲ್ಲರೂ ಒಂದಾಗದಿದ್ದರೆ ಉಳಿಗಾಲವಿಲ್ಲ ಅನ್ನೋ ಒಂದು ಸಂದರ್ಶನವಿದೆ. ಅದೇ ನಿಜ. ನಾವೆಲ್ಲ ಒಂದಾಗಬೇಕು, ನಾವೆಲ್ಲ ಒಂದಾಗಬೇಕು. ನಾವು ಕುವೆಂಪು ಅವರು ಏನ್ ಮಾಡಿದ್ರು ಅಂದ್ರೆ, ಇಡೀ ಕರ್ನಾಟಕವನ್ನು ಕಟ್ಟೋದಕ್ಕೆ ಅವರು ಒಂದೇ ಮಂತ್ರ ಹೇಳಿದ್ರು, ಕನ್ನಡ. ಕನ್ನಡ ಭಾಷೆಯನ್ನು ಕೈ ಹಿಡ್ಕೊಂಡ್ರು. ಇಡೀ ಚಿತ್ರವಾಗಿದ್ದಂತ ಕರ್ನಾಟಕ ಒಂದಾಗೋದಕ್ಕೆ ಅವರ ಪ್ರೇರಣೆ ಮುಖ್ಯವಾಯಿತು. ದೇವರಾಜ ಅರಸು ಅವರು ತಾವು ಸ್ಥಾನದಲ್ಲಿ ಇರ್ಬೇಕಂದ್ರೆ ಇಟ್ಕೊಂಡ ಏಕೈಕ ಸಿದ್ಧಾಂತ ಕನ್ನಡ. ಕನ್ನಡ ಪಕ್ಷವನ್ನು ಇಟ್ಕೊಂಡ್ರು. ಕನ್ನಡ ಅಂದ್ರೆ ಎಲ್ರಿಗೂ ಬೇಕು. ಕನ್ನಡ ಅಂದ್ರೆ ಈ ಕುವೆಂಪು ಎಲ್ರಿಗೂ ಬೇಕಾದ್ರು. ಅದಾದ್ಮೇಲೆ ನಮ್ಮ ಸಿದ್ದರಾಮಯ್ಯವರು ಕೂಡ ಅವರು ಕನ್ನಡ ಕಾವಲು ಸಮಿತಿ ಅಂತ ಮಾಡಿ ಕನ್ನಡವನ್ನ ಕೈ ಇಟ್ಕೊಂಡೇ ಮುಂದಕ್ಕೆ ಬಂದಿದ್ದು. ಕನ್ನಡ ಎಲ್ರಿಗೂ ಬೇಕು ಅಂದ್ರೆ ನಾವು ಡಿಎಸ್ಎಸ್ ಈಗ ಮುಖ್ಯವಾಗಿ ಕನ್ನಡದ ಕೈ ಹಿಡಿಬೇಕು. ಕನ್ನಡದ ಕೈ ನಾವು ಹಿಡಿದ್ರೆ ನಾವೆಲ್ಲರಿಗೂ ಬೇಕಾಗ್ತೀವಿ. 2028ರಲ್ಲಿ ನಮ್ಮವರೊಬ್ಬರು ನಾನು ಮುಖ್ಯಮಂತ್ರಿ ಆಕಾಂಕ್ಷಿ ಅಂತ ಹೇಳ್ಕೊಂಡಿದ್ದಾರೆ ಅಲ್ವೇ? ಅಂದ್ರೆ 28ಕ್ಕೆ ಒಂದು ಭವಿಷ್ಯ ಇದೆ ತಾನೆ. ಆಗ ಅವರು ಮುಖ್ಯಮಂತ್ರಿ ಆದ್ರೆ ಬರೀ ನಮ್ಮನ್ನು ಮಾತ್ರ ಆಳಕ್ಕಾಗಲ್ಲ, ಎಲ್ಲರೂ ಆಳ್ಬೇಕಲ್ಲ. ಅವರ ಆಳ್ಬೇಕಂದ್ರೆ ನಾವು ಈಗಲೇ ಸಿದ್ಧವಾಗಬೇಕು, ಈಗಲೇ ಸಿದ್ಧವಾಗಬೇಕು. ಅಕಸ್ಮಾತ್ ಅಂತ ಕಾಲ ಬಂದ್ಬಿಟ್ರೆ ಅವರು ಇಡೀ ನಾಡನ್ನು ಆಳುವಾಗ ನಾವು ಅವರಿಗೆ ಲೆಫ್ಟ್ ರೈಟ್ ಲೆಫ್ಟ್ ರೈಟ್ ಅಂತ ಜೊತೆಲಿ ಇರಬೇಕು. ನಾನು ಹೇಳೋದು ಬಹಳ ಅರ್ಥ ಇದೆ ಇಲ್ಲಿ. ಸೈನಿಕರು ಬರೀ ರೈಟ್ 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 ಅಂತ ಓಡಾಡಲ್ಲ, ಲೆಫ್ಟ್ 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 ಅಂತ ಓಡಾಡಲ್ಲ, ಲೆಫ್ಟ್ ರೈಟ್ ಲೆಫ್ಟ್ ರೈಟ್ ಅಂತ ಓಡಾಡಲ್ಲ. ಸೂಕ್ಷ್ಮವಾಗಿ ಹೇಳಿದ್ದೀವಿ. ನಾವೆಲ್ಲ ಒಂದಾಗಬೇಕು. ಮುಂದೊಂದು ದಿವಸ ಈ ರಾಜ್ಯವನ್ನು ಆಳುವ ನಾಯಕನಿಗೆ ನಾವು ಬೆನ್ನೆಲುಬಾಗಬೇಕು. ಮೊದಲ ಹೆಜ್ಜೆ ಕನ್ನಡ, ಕನ್ನಡಕ್ಕೆ ಹೋಗೋಣ. ನೆಕ್ಸ್ಟ್ ಸಂಗೀತ. ಇಡೀ ಭೀಮ ಸಮುದಾಯಕ್ಕೆ ಸಂಗೀತ ಹರಿಬೇಕು.
ಸಾಹಿತ್ಯ ನಲಿಬೇಕು, ಸುಕೃಷಿಯಲ್ಲಿ ಕುಣಿದಾಡಬೇಕು. ನಾವು ಸಾಂಸ್ಕೃತಿಕವಾಗಿ ದೊಡ್ಡ ಒಂದು ನೆಟ್ವರ್ಕ್ ಮಾಡಿದ್ರೆ ಎಲ್ಲರೂ ನಮ್ಮ ಹತ್ರ ಒಡನಾಟದಲ್ಲಿರ್ತಾರೆ. ಶಿಕ್ಷಣ, ಸಂಘಟನೆ, ಹೋರಾಟ ಜೊತೆಗೆ ಒಡನಾಟ. ಇಲ್ಲಿಂದ ಒಡನಾಟ, ನೀನು ಬಾ, ನಾನು ಬರ್ತೀನಿ, ಮಾತಾಡು, ಅಣ್ಣ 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 ಅಣ್ಣ, ಅನ್ಯೋನ್ಯ ಅನ್ಯೋನ್ಯ ಅನ್ಯೋನ್ಯ. ನಾವು ಕನ್ನಡ, ಸಂಗೀತ, ಸಾಹಿತ್ಯ, ಸುಕೃಷಿ ಈ ನಾಲ್ಕು ಹೆಜ್ಜೆಯಿಂದ ಡಿಎಸ್ಎಸ್ ಅನ್ನು ದಯಾ ಸಮ್ಯಕ್ ಸಭಾ ಮಾಡ. ದಯಾ ಸಮ್ಯಕ್ ಸಭಾ ಅಂದ್ರೆ ಎಲ್ಲೆಲ್ಲೂ ನಮ್ಮ ನಮ್ಮದೇ ಆದ ಧರ್ಮದ ಚಿಂತನೆಗಳು ನಡೀತಾ ಇದೆ ಇಡೀ ಭಾರತದಲ್ಲಿ. ಎಲ್ಲ ಸಣ್ಣ ಸಣ್ಣ ಘಟಕಗಳು, ಬಿಡಿ ಬಿಡಿಯಾದ ಘಟಕಗಳು. ಆ ಘಟಕಗಳೆಲ್ಲ ಒಂದುಗೂಡಬೇಕಾದಂತ ಪರ್ವಕಾಲದಲ್ಲಿ ನಾವು ನಿಂತಿದ್ದೀವಿ. ಡಿಎಸ್ಎಸ್ ದಲಿತ ಸಂಘರ್ಷ ಸಮಿತಿ ಆಗಿರಲಿ, ಇನ್ನೊಂದು ಮುಖದಲ್ಲಿ ಅದು ದಯಾ ಸಮ್ಯಕ್ ಸಭಾ ಆಗಲಿ, ಎಲ್ಲ ಧಾರ್ಮಿಕ ಚಿಂತನೆಗಳ, ಆಧ್ಯಾತ್ಮಿಕ ಹಸಿವುಗಳ ಕಿಡಿಗಳನ್ನ ಹತ್ತಿರ ಸೇರಿಸುವ ತಾಯಿ ಮಡಿಲಾಗಲಿ ಡಿಎಸ್ಎಸ್. ತಾಯಿ ಮಡಿಲು. ಈ ತಾಯಿ ಮಡಿಲು ಎಲ್ಲ ಧಾರ್ಮಿಕ ಚಿಂತನೆಗಳನ್ನ, ಆಧ್ಯಾತ್ಮಿಕ ಹಸಿವುಗಳನ್ನ, ರಾಜಕೀಯ ಚಿಂತನೆಗಳನ್ನ ಒಟ್ಟುಗೂಡಿಸಿಕೊಂಡು ತನ್ನ ಮಡಿಲಲ್ಲಿ ಸಾಕಿ ಸಲಹಿ ಈ ದೇಶಕ್ಕೆ ನಾವು ಯಾರು ಅಂತ ತೋರಿಸ್ಬೇಕಾಗಿದೆ. ಬಹಳ ಸಿಂಪಲ್ ಆಗಿ, ಕಪ್ಪು ನಮ್ಮ ಗುರುತು, ಕಪ್ಪು ನಮ್ಮ ಗುರುತು, ಕಾಯಕ ನಮ್ಮ ವಿಳಾಸ. ಕಪ್ಪು ನಮ್ಮ ಗುರುತು, ಕಾಯಕ ನಮ್ಮ ವಿಳಾಸ. ಸಂವಿಧಾನವಶಾತ್ ನಮ್ಮ ರಕ್ತವೆಲ್ಲ ಈಗ ಶಿಕ್ಷಣವಾಗಿದೆ. ನಮ್ಮ ರಕ್ತವೆಲ್ಲ ಶಿಕ್ಷಣವಾಗಿದೆ. ನಮ್ಮ ಶಿಕ್ಷಣದ ರಕ್ತ ಕುದಿದರೆ ನಮ್ಮ ಸಿಟ್ಟಿನ ವಿಳಾಸ ಇಂಡಿಯಾ ಆಗುತ್ತೆ. ನಮ್ಮ ಸಿಟ್ಟಿನ ವಿಳಾಸ ಇಂಡಿಯಾ ಆಗುತ್ತೆ. ನಮ್ಮ ಇಂಡಿಯಾ ನಮ್ಮದು ಅಂತ ನಾವು ಹೇಳಬೇಕಂದ್ರೆ ನಾವೆಲ್ಲ ಒಂದಾಗಬೇಕು. ಡಿಎಸ್ಎಸ್ ದಯಾ ಸಮ್ಯಕ್ ಸಭಾ ಆಗಬೇಕು, ಅದೊಂದು ತಾಯಿ ಮಡಿಲಾಗಬೇಕು. ಶಂಕರನಿಗೆ 150 ವರ್ಷ ಆಯುಸ್ ಬರಬೇಕು ಅಂತ ಹಾರೈಸಿ ನನ್ನ ಮಾತು ಮುಕ್ತಾಯ ಮಾಡ್ತೀನಿ.